ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RcB ಅಭಿಮಾನಿಗಳಿಗೆ ಬೆಂಕಿ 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 ನ್ಯೂಸ್ ಬಂದಿದೆ ಅಂತ ಹೇಳಬೇಕು. ಯಾಕಂತ ಅಂದರೆ ಪ್ರಾಕ್ಟೀಸ್ನಲ್ಲಿ ನಮ್ಮ ಭುವನೇಶ್ವರ್ ಕುಮಾರ್ ಮತ್ತು ಜಿತೇಶ್ ಶರ್ಮಾ ಅವರು ಬೆಂಕಿಯಾಗಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ ಇವರಿಬ್ಬರು ಯಾವ ರೀತಿ ಆಟ ಆಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ದುಡಿದೀನಿ, ಪಟ ಪಟ ಸಬ್ಸ್ಕ್ರೈಬ್ ಆಗ್ತು ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಆಗ್ತಾರೆ, ಆಗ್ತಾರೆ ಇಲ್ವಾ ಅಂತ ಕಮೆಂಟ್ ಮಾಡಿ ಬಾಸು. ನಮ್ಮ RcB ತಂಡ ಬೇಗನೆ ಬಂದು ಪ್ರಾಕ್ಟೀಸ್ಗೆ ಜಾಯ್ನ್ ಆಗಿದ್ದಾರೆ. ಯಾಕಂತ ಅಂದರೆ ನಿಮ್ಮ ಪಾತ್ರ ಏನು, ನಾವು ನಿಮ್ಮ ಯಾತಕ್ಕೆ ಪಿಕ್ ಮಾಡಿದ್ದೀವಿ, ಅದ್ರ ಬಗ್ಗೆ ತಿಳಿಸೋದಕ್ಕೆ ಅಂತ ಆಲ್ರೆಡಿ ಅಪ್ಡೇಟ್ ಮಾಡಿ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ನಾನು ಸಪ್ರೇಟ್ ವೀಡಿಯೋ ಮಾಡಿ ತಿಳಿಸ್ತೀನಿ ಏನೇನು ಅಂದಿದ್ದಾರೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಅಂತ. ಇನ್ನು ನಮ್ಮ ಪ್ರಾಕ್ಟೀಸ್ ಮಾತ್ರ ತುಂಬಾ ಭರ್ಜರಿ ಭಯಂಕರವಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಜಿತೇಶ್ ಶರ್ಮಾ ಎಲ್ಲ ಆಟಗಳು ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಆದರೆ ಮಿಂಚಿದ್ದು ಜಿತೇಶ್ ಶರ್ಮಾ, ಭುವನೇಶ್ವರ್ ಕುಮಾರ್ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡ್ರಪ್ಪ ಇಬ್ಬರು ಅದಾಯಿತು ಅಂದರೆ ಜಿತೇಶ್ ಶರ್ಮಾ ಅವರು ಗುರು ಕೇವಲ ಇಪ್ಪತ್ತ ಮೂರು ಬಾಲಲ್ಲಿ ನಲವತ್ತ ಎಂಟು ರನ್ನ ಹೊಡೆದಿದ್ದಾರೆ ಅಂತ ಹೇಳ್ಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಮೂರು ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ನಮ್ಮ ಭುವನೇಶ್ವರ್ ಕುಮಾರ್ ವಿಚಾರಕ್ಕೆ ಹೋಗ್ತು ಅಂತಂದರೆ ಅಣ್ಣ ಬೌಲಿಂಗಲ್ಲಿ ಫುಲ್ಲು ಮಿಂಚಾಕಿದ್ರು ಅಂತ ಹೇಳ್ಬೇಕು. ನಾಲ್ಕು ವಿಕೆಟ್ ಹಾಕಿದ್ದಾರೆ ಅಂತ ಹೇಳ್ಬೇಕು ನಮ್ಮ ಭುವನೇಶ್ವರ್ ಕುಮಾರ್ ಅವರು. ಅವರು ಕೂಡ ಚೆನ್ನಾಗಿ ಬೌಲಿಂಗ್ ಮಾಡು ಅಂತ ಹೇಳ್ಬೇಕು. ಒಳ್ಳೆ ಸ್ವಿಂಗ್ ಬೌಲರ್ ಗುರು, ಗಾಳಿಲಿ ಆಟ ಆಡ್ಸೋಂಥ ಬೌಲರು ಭುವನೇಶ್ವರ್ ಕುಮಾರ್ ಅಂತ ಎಲ್ಲರೂ ಕೂಡ ಗೊತ್ತು. ಅದೇ ಕಾರಣಕ್ಕೆ Bhuvneshwar Kumar R C B ತಂಡ ಪಿಕ್ ಮಾಡಿರೋದು. ಇವರು ಡೆತ್ತಲ್ಲೂ ಬೌಲಿಂಗ್ ಮಾಡ್ತಾರೆ, ಮಿಡಲ್ ಓವರ್ಸಲ್ಲೂ ಕೂಡ ಬೌಲಿಂಗ್ ಮಾಡ್ತಾರೆ, ಮತ್ತು ಪವರ್ ಪ್ಲೇಲೂ ಕೂಡ ಬೌಲಿಂಗ್ ಮಾಡ್ತಾರೆ ಅಂತ ಒಂದೇ ಒಂದು ಉದ್ದೇಶಕ್ಕೆ ಅಷ್ಟೇ ಇವ್ರನ್ನ ಕರ್ಕೊಂಡಿರೋದು. ಒಳ್ಳೆ ಬೌಲರ್, ಒಳ್ಳೆ ಲೆಂತ್ ಮೇಲೆ ಕಂಟ್ರೋಲ್ ಇದೆ, ಎಕ್ಸ್ಟ್ರಾಸ್ ಕೊಡಲ್ಲ ಅಷ್ಟಾಗಿ ಕೊಡೋದಿಲ್ಲ ಇವರು. ಏನೇ ಪ್ರೆಷರ್ ಇದ್ರೂ ಕೂಡ ಎಕ್ಸ್ಟ್ರಾಸ್ ಕೊಡೋದಿಲ್ಲ, ಗೊತ್ತಿರ್ಬೋದು. ನನ್ನಂತ ಸ್ವಂತಾಗಿ ನನಗೆ ಅವಾಗಿಂದಲೂ ಕೂಡ ಭುವನೇಶ್ವರ್ ಕುಮಾರ್ ಸ್ಟೈಲು, ಅವ್ರ ಸಿಂಪಲ್ ಸ್ಟೈಲು ತುಂಬಾ ಇಷ್ಟ ಅಂತ ಹೇಳ್ಬೇಕು. ನನ್ನ ಪರ್ಸ್ನಲ್ ರೀಸನು ನನಗೆ ಭುವನೇಶ್ವರ್ ಕುಮಾರ್ ಸಿಂಪಲ್ ಅವರು ಇರೋ ಆ್ಯಟಿಟ್ಯೂಡ್ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೇಕು. ಭುವನೇಶ್ವರ್ ಕುಮಾರ್ ಅವರ ಅಭಿಮಾನಿಗಳು ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ, ಇಷ್ಟ ಆಯ್ತಿಲ್ವಾ ಅಂತ ಕಟ್ಸ ಕಮೆಂಟ್ ಮಾಡಿ. ಮತ್ತು ನಮ್ಮ RcB ತಂಡದ ಪ್ರಾಕ್ಟೀಸ್ ಇವತ್ತಿನ ಪ್ರಾಕ್ಟೀಸ್ ಮತ್ತು ಹೇಗಿತ್ತು ಅಂತ ನಿಮ್ಗೋಸ್ಕರ ಅಂತ ಕಟ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಬಾ, ನಮಸ್ಕಾರ. ಜೈ RcB. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.